ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪೋಷಕರ ಪಾತ್ರ ಬಹುಮುಖ್ಯ: ರಮೇಶ್ ಕುನ್ನಟಗಿ. ಸಿಂಧನೂರು. ಪಾಲಕರು ಶಾಲೆಗಳತ್ತ ಗಮನಹರಿಸಿ ಕುಂದುಕೊರತೆಗಳನ್ನು ನಿವಾರಿಸಿದಾಗ ಮಾತ್ರ ಸರ್ಕಾರಿ ಶಾಲೆಗಳನ್ನು ಉಳಿಸಲು ಮತ್ತು ಮಕ್ಕಳು ಸರ್ವತೋಮುಖ ಬೆಳವಣಿಗೆಗೆ ಪೋಷಕರು ಪಾತ್ರ ಬಹುಮುಖ್ಯವಾಗಿದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷರಾದ ರಮೇಶ್ ಕುನ್ನಟಗಿ ಹೇಳಿದರು. ಕುನ್ನಟಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೋಷಕರ ಮತ್ತು ಶಿಕ್ಷಕರ ಮಹಾಸಭೆ ಉದ್ದೇಶಿಸಿ ಮಾತನಾಡಿದರು. ಮಕ್ಕಳ ದಿನಾಚರಣೆಯ ಹಿನ್ನೆಲೆಯಲ್ಲಿ ಸರ್ಕಾರವು ರಾಜ್ಯಾದ್ಯಂತ ಪೋಷಕರ ಮತ್ತು ಶಿಕ್ಷಕರ ಮಹಾಸಭೆಯ ಹಮ್ಮಿಕೊಂಡಿದ್ದು ಅತ್ಯಂತ ಶ್ಲಾಘನೀಯವಾಗಿದೆ ಎಂದು ಹೇಳಿದರು. ತದನಂತರ ಮುಖ್ಯ ಗುರುಗಳಾದ ಸುದರ್ಶನ್ ರವರು ಮಾತನಾಡಿ, ಮಕ್ಕಳ ಕಲಿಕಾ ಪ್ರಗತಿಗಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಸದಾ ಸಿದ್ಧರಿದ್ದೇವೆ ಎಂದು ತಿಳಿಸಿದರು. ಈ ವೇಳೆ ಶ್ರೀಮತಿ ಜ್ಯೋತಿ ಪಾಟೀಲ್ ಮತ್ತು ಸುದರ್ಶನ್ ಅವರು ಶಾಲೆಗೆ ತಟ್ಟೆ ಮತ್ತು ನೀರಿನ ಲೋಟಗಳನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀರುಪಾದಿ ನಾಯಕ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪರಸಪ್ಪ, ಪೀರ್ ಹುಸೇನ್ ಸಾಬ್, ಎಸ್ಡಿಎಂಸಿ ಸದಸ್ಯರಾದ ರಫೀಕ್ ತೋಟಾದ್, ನೀರುಪಾದಿ ಹೊರಗಳಮನಿ, ಶಿವರಾಜ ಮತ್ತು ರಮೇಶ್ ಮತ್ತು ಮಾಪಾ ಆಲಂಭಾಷಾ ಮತ್ತು ಶಿಕ್ಷಣ ಪ್ರೇಮಿಗಳಾದ ಮಹಿಬೂಬ್ ಪಾಷಾ ಮಾಸ್ಟರ್, ಮೈನುದ್ದೀನ್ ಮೂಲಿಮನಿ, ಹನುಮಂತ ದೊಡ್ಡಮನಿ, ನಾನೊಬ್ಬ ಸೇವಕ ತಂಡದ ಸದಸ್ಯರಾದ ಶೇಕ್ಷವಾಲಿ, ಬಸವರಾಜ, ಹಿರಿಯರಾದ ಮೋದಿನ್ ಸಾಬ್, ರಾಜಶೇಖರಯ್ಯ, ಹುಸೇನ್ ಸಾಬ್, ಬಾಳಪ್ಪ ದೇವರಮನಿ ಹಾಗೂ ಶಿಕ್ಷಕರಾದ ಶ್ರೀಕಾಂತ್ ಪಾಟೀಲ್, ಗೋಮತಿ ಪಾಟೀಲ್, ರತ್ನಮ್ಮ ಮತ್ತು ಅಡುಗೆ ಸಿಬ್ಬಂದಿಗಳು ಹಾಜರಿದ್ದರು. Bureau news Venkatesha Nayaka, NKS TV, Sindhanur.
ಆದ್ರೂ ಇವತ್ತು ಊರಿನ ಹಿರಿಯರು ಬಂದಿದ್ದೀರಾ ಮತ್ತೆ ಪಾಲಕರು ಬಂದಿದ್ದೀರಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನದಲ್ಲಿ ಬಂದೇ ಬರ್ತೀರಾ ಅಂತ ಒಂದು ನನಗೆ ಖುಷಿ ಇದೆ. ಯಾಕೆ ಕರ್ನಾಟಕದಾದ್ಯಂತ ಕನ್ನಡ ಶಾಲೆಗಳು ಹಿಂದುಳಿದಿದೆ ಅನ್ನೋದಕ್ಕೆ ಕಾರಣ ಏನಂದ್ರೆ, ನಮ್ಮೂರಲ್ಲಿ ಖುಷಿ ಇದೆಯಲ್ಲ, ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಕರ್ನಾಟಕದ ಬಗ್ಗೆ ಮಾತಾಡೋದಾದ್ರೆ ಕನ್ನಡ ಶಾಲೆಗಳು ಯಾಕೆ ಅಭಿವೃದ್ಧಿ ಆಗಿಲ್ಲ ಅಂದ್ರೆ, ಅವಾಗಲೇ ಹಿರಿಯರು ಹೇಳಿದ್ರು, ಮೋದಿ ಸಾಹೇಬರು ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಯಾಕಂದ್ರೆ ಪೇರೆಂಟ್ಸ್ಗಳ ಮಕ್ಕಳೇ, ತಂದೆ ತಾಯಿಗಳ ಗಮನ ಶಾಲೆ ಕಡೆಗೆ ಇಲ್ಲ. ತಂದೆ ತಾಯಿಗಳ ಗಮನ ಶಾಲೆ ಕಡೆಗೆ ಇಲ್ಲ. ಯಾಕೆಂದ್ರೆ ಅವರಿಗೆ ಇದ್ರ ಬಗ್ಗೆ ಅರಿವೇ ಇಲ್ಲ. ತಂದೆ ತಾಯಿಗಳಿಗೆ ಅರಿವೇ ಇಲ್ಲ. ಲಾಸ್ಟ್ ಟೈಮ್ ಹೇಳಿದ್ದೆ. ಅದಕ್ಕಾಗಿನೇ ಕನ್ನಡ ಶಾಲೆಗಳೆಲ್ಲ ಇವತ್ತಿನ ದಿನದಲ್ಲಿ ಕರ್ನಾಟಕದಾದ್ಯಂತ ಕೆಲವೊಂದು ಶಾಲೆಗಳು ಮುಚ್ಚಿ ಹೋಗಿವೆ, ಹೋಗ್ತಾನೆ ಇದ್ದಾವೆ. ಯಾಕಂದ್ರೆ ಅವರ ತಂದೆ ತಾಯಿಗಳಿಗೆ ಯಾವ ಮಕ್ಕಳು ಯಾವ ತರಗತಿಯಲ್ಲಿ ಓದ್ತಿದ್ದಾರೆ ಅಂತ ತಿಳ್ಕೊಳ್ಳುವಂತ ಒಂದು ಪರಿಜ್ಞಾನನೇ ತಂದೆ ತಾಯಿಗಳೇ ಇಲ್ಲ. ಆ ಒಂದು ಕಾರಣಕ್ಕೆ ಕನ್ನಡ ಶಾಲೆಗಳೆಲ್ಲ ಇವತ್ತು ನಶಿಸಿ ಹೋಗ್ತಾನೆ ಇದ್ದಾವೆ. ಓಕೆನಾ? ಹಂಗಾಗಿ ಇವತ್ತು ನಾವು ಬಡವ್ರು ಅಂತ ಹೇಳ್ಕೊಂತ ಇದೀವಿ. ದೇವ್ರ ಹತ್ರ ಹೋಗಿ ಕೈ ಮುಗ್ತೀವಿ. ಏನಂತ ಕೈ ಮುಗ್ತೀವಿ? ಅಪ್ಪ ದೇವ್ರೇ, ಒಂದು ವಿಮಾನ ಹೋಗ್ತಿರ್ಬೇಕು, ವಿಮಾನ ಪಲ್ಟಾಗಿ ನಮ್ಮ ಮನೆ ಮುಂದೆ ಬಿದ್ದ್ಬಿಡ್ಬೇಕು, ದುಡ್ಡೆಲ್ಲ ತಗೊಂಡ್ಬಿಡ್ಬೇಕು. ಈ ತರ ಕನಸೆಲ್ಲ ತಂದೆ ತಾಯಿ ಕಾಣ್ತಾ ಇದ್ರು ಇವತ್ತಿನ ದಿನದಲ್ಲಿ.
ಹೌದ್ರಾ ಇಲ್ಲ? ಅಪ್ಪ ಬೆಳಗ್ಗೆ ಎದ್ದರೆ ನಾವು ಮನೆ ಮುಂದೆ ಕಾರ್ ನಿಂತ್ಕೊಂಡ್ಬಿಡ್ಬೇಕು, ಇಲ್ಲ ಒಳ್ಳೆ ಚೆನ್ನಾಗಿರ್ತಕ್ಕಂಥದ್ದು ಏನಾದ್ರು ಲ್ಯಾಂಡ್ ಬಿಡ್ಬೇಕು, ಏನಾದ್ರು ದುಡ್ಡು ಬರ್ಬೇಕು, ಇನ್ನು ಈ ತರ ಕನ್ಸು ಕಾಣ್ತಾ ಇದೀವಿ. ಬೆಳಗ್ಗೆ ಎದ್ದರೆ ನಾವು ಶ್ರೀಮಂತರಾಗ್ಬೇಕಂತ ಕನ್ಸು ಕಾಣ್ತಾ ಇದೀವಿ. ದೇವ್ರ ಹತ್ರ ಹೋಗಿ ಕೇಳ್ಕೊಂತ ಇರೋದೇ ನಾವು ಕೈ ಮುಗಿದ ತಕ್ಷಣನೇ ಅಪ್ಪ ನನಗೆ ಆರೋಗ್ಯ ಕೊಡು, ಅಪ್ಪ ನನಗೆ ಐಶ್ವರ್ಯ ಕೊಡು, ಎಲ್ಲ ಸುಖ ಸಂಪತ್ತು ಕೊಡು ಅಂತ ಕೇಳ್ತಾ ಇದೀವಿ. ಸುಖ ಸಂಪತ್ತು ಕೊಡ್ಬೇಕಂದ್ರೆ, ಶ್ರೀಮಂತ ಆಗ್ಬೇಕಂದ್ರೆ, ನಾವು ಚೆನ್ನಾಗಿ ಆಗ್ಬೇಕಂದ್ರೆ, ಹಾಗಾದ್ರೆ ನಾವೇನ್ ಮಾಡಿದ್ದೀವಪ್ಪ? ನಾವು ಚೆನ್ನಾಗ್ ಆಗ್ಬೇಕು. ನಾವು ಬಡವರಿದ್ದರು ಶ್ರೀಮಂತರ ಆಗ್ಬೇಕು. ಓಕೆ, ಬಡವರಿದ್ದರು ಶ್ರೀಮಂತರ ಆಗ್ಬೇಕಂದ್ರೆ ನಾವೇನ್ ಮಾಡ್ತಾ ಇದೀವಿ? ಸರಿ, ನಾನು ಸಾಲಿಗೆ ಹೋದೆ, ನಾನು ಓದಕ್ಕಾಗ್ಲಿಲ್ಲ, ಬಿಟ್ಟೆ, ಹೊಲ ಮನೆ ಕೆಲ್ಸಕ್ಕೆ ಹೋಗ್ತಾ ಇದೀನಿ, ಇನ್ನಿತರ ಯಾವ್ದೋ ಒಂದು ಕೆಲ್ಸಕ್ಕೆ ಹೋಗ್ತಾನೆ ಇದೀನಿ. ಬಟ್ ಯಾವ ಕೆಲ್ಸನೂ ಕೀಳಲ್ಲ. ನಾನ್ ಶ್ರೀಮಂತ ಆಗ್ಬೇಕಲ್ಲ, ನಾನ್ ಚೆನ್ನಾಗ್ ಆಗ್ಬೇಕಲ್ಲ, ನಮ್ಮ ಮಕ್ಕಳೆಲ್ಲ ಚೆನ್ನಾಗ್ ಆಗ್ಬೇಕಲ್ಲ. ದೇವ್ರ ಹತ್ರ ನಾವೇನ್ ಕೇಳ್ಕೊಂತ ಇದ್ದೀವಿ? ಬರೀ ಚೆನ್ನಾಗಿರೋದು ಕೇಳ್ತಾ ಇದೀವಿ. ನಾವು ಚೆನ್ನಾಗಾಗಕ್ಕೆ ಕೆಲಸ ಏನ್ ಮಾಡ್ತಾ ಇದೀವಿ? ಇದು ಕರ್ನಾಟಕ ಆಗಿರೋ, ನಾನು ನಮ್ಮೂರಿಂದಲ್ಲ, ಇದು ನಮ್ಮೂರಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮ್ಮೂರಿಂದ ಕರ್ನಾಟಕದಾದ್ಯಂತ ಇದು ನಡೀತಾ ಇದೆ. ನಾವು ಚೆನ್ನಾಗಾಗಕ್ಕೆ ನಾವೇನ್ ಮಾಡ್ತಾ ಇದೀವಿ? ಯಾವತ್ತಾದ್ರೂ ಮಕ್ಕಳಿಗೆ ಕೂರಿಸ್ಕೊಂಡು ಇವತ್ತು ಕ್ಲಾಸ್ ಅಲ್ಲಿ ಏನ್ ಹೇಳಿದ್ರು ಅಂತ ಕೇಳಿದ್ವಾ? ಯಾವ ಪೇರೆಂಟ್ಸ್ ಕೇಳ್ತಾ ಇಲ್ಲ. ಮಕ್ಕಳ ಜೊತೆ ಯಾವತ್ತಾದ್ರೂ ಕುಂತ್ಕೊಂಡು ಕೇಳಿದೀರಾ? ಯಾರು ಕೇಳ್ತಿಲ್ಲ. ಏನ್ ಹೇಳಿದ್ರು ಅಂತ ಕೇಳ್ತಾ ಇಲ್ಲ. ಯಾರು ಬಂದಿದ್ರು, ಟೀಚರ್ಸ್ ಯಾರು ಬಂದ್ರು ಅಂತ ಕೇಳ್ತಾ ಇಲ್ಲ. ಟೀಚರ್ಸ್ ಶಾಲೆಗೆ ಯಾರ್ಯಾರು ಬಂದ್ರು ಅಂತಾನೂ ಕೇಳ್ತಾ ಇಲ್ಲ. ನಿಮ್ ಮಕ್ಕಳು ನೀವೇ ಕೇಳ್ತಾ ಇಲ್ಲ. ಅವನು ಎಲ್ಲಿ ಆಟ ಆಡ್ತಿದ್ದಾನಂತಾನೂ ಕೇಳ್ತಾ ಇಲ್ಲ. ಎಲ್ಲಿಗೆ ಹೋಗಿದ್ದಾನೋ ಗೊತ್ತಿಲ್ಲ. ಅವ್ನು ಬ್ಯಾಗ್ ತಗೊಂಡ್ ಬಂದ. ಮೊನ್ನೆ ಏನಂದ್ರೆ XYZ person ಒಬ್ರು ಲೇಡಿ ಬಂದ್ರು, ನನ್ನ ಮಗ ಕಳಿಸ್ಕೊಡಿ, ನನ್ನ ಮಗನ ಕಳಿಸ್ಕೊಡಿ ಅಂದ್ರು. ಶ್ರೀಕಾಂತ್ ಪಾಟೀಲ್ ಸರ್ ಕ್ಲಾಸ್ ಅಲ್ಲಿ ಇದ್ರು. ಸರ್ ಅವ್ರ ಮಗು ಯಾರು ಕಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ಆ ಮಗು ಶಾಲೆಗೆ ಬಂದಿಲ್ಲ. ಸರ್ ಸತ್ಯನಾ? ಶಾಲೆಗೆ ಬಂದಿತ್ತ ಮಗು? ಬಟ್ ಪೇರೆಂಟ್ ಕೇಳ್ಕೊಂಡ್ ಬಂದಿದ್ದಾರೆ. ನಮ್ಮೂರಿಂದ ಇದು ನಮ್ಮೂರಿನ ಕತೆ. ಬಟ್ ಶಾಲೆ ಬಂದಿದ್ದಾನೆ ಅವನು, ಬಟ್ ಶಾಲೆ ಮನೇಲಿ ಹೇಳಿ ಬಂದಿದ್ದಾನೆ ಶಾಲೆಗೆ ಬರ್ತೀನಿ ಅಂತ, ಬಟ್ ಶಾಲೆಗೆ ಬಂದಿಲ್ಲ. ಎಲ್ಲಿಗೆ ಹೋದ? ಏನಾದ್ರೂ ಆದ್ರೆ ಏನ್ ಗತಿ, ಯಾರಿಗೆ ಬರುತ್ತೆ? ಶಾಲೆ ಬರುತ್ತೆ. ಹಾಗಾದ್ರೆ ಮಕ್ಕಳನ್ನ ಕಾಳಜಿ ಮಾಡ್ತಕ್ಕಂಥವ್ರು ಯಾರು? ಪೇರೆಂಟ್ಸ್ ಮಾಡ್ಬೇಕಾ, ಶಿಕ್ಷಕರು ಮಾಡ್ಬೇಕಾ? ಶಿಕ್ಷಕರು ಶಾಲೆಯಲ್ಲಿ ಏನ್ ಮಾಡ್ಬೇಕು? ಎಲ್ಲ ರೀತಿ ಮಾಡ್ತಾರೆ. ಆದ್ರೆ ಶಿಕ್ಷಕರ ಕೊರತೆಯಿಂದಲೂ ತಪ್ಪಾಗಿದೆ. ಕೋಲಾರ ಜಿಲ್ಲೆಯ 3ನೇ ತರಗತಿಗೆ ಓದ್ತಕ್ಕಂಥ ವಿದ್ಯಾರ್ಥಿ ರೀಸೆಂಟ್ ಆಗಿ ನಡೀತಿದೆ. ಇವತ್ತು ರಾಜ್ಯಾದ್ಯಂತ, ಕರ್ನಾಟಕದಾದ್ಯಂತ SDMC ಅಧ್ಯಕ್ಷರು ಹೋರಾಟ ಮಾಡ್ತಾ ಇದ್ದಾರೆ. ಇದು ನಿಮಗೆ ಗೊತ್ತಿಲ್ಲ. ಸರ್ಕಾರದ ವಿರುದ್ಧನೂ ಹೋರಾಟ ಮಾಡ್ತಿದ್ದಾರೆ, ಶಿಕ್ಷಕರ ವಿರುದ್ಧನೂ ಹೋರಾಟ ಮಾಡ್ತಿದ್ದಾರೆ. ಶಿಕ್ಷಕರು ಇಲ್ಲಿರೋರು ಯಾರು ತಪ್ಪು ತಿಳ್ಕೊಬೇಡಿ, ನೀವು ಯಾರು ಆ ತರದ್ರಲ್ಲ, ತುಂಬಾ ಒಳ್ಳೆ ರೀತಿ.
ಓಕೆನಾ? ಇದು ಸೂಪರ್. ಅಂದ್ರೆ ಕರ್ನಾಟಕದಾದ್ಯಂತ ಇದು ಹೋರಾಟ ನಡೀತಿದೆ. ಕೆಲವೊಬ್ರು ಆಲ್ರೆಡಿ ನೋಡ್ತಾ ಇರ್ತೀರ, ನ್ಯೂಸ್ ಅಲ್ಲೆಲ್ಲ ಬಂದಿದೆ. ಸುರೇಂದ್ರ ಅಂತ ಮಗು, 3ನೇ ತರಗತಿ ಓದ್ತಕ್ಕಂಥ ಹುಡುಗ. ಈಗ ನಮ್ಮ ಹತ್ರ ಒಂದು ಸಂಪಿದೆ, ಗೊತ್ತಾ ನಿಮಗೆ? ಕೆಲವರಿಗೆ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದೆ. ಈಗ ಟೀಚರ್ಸ್ ಕುಂತಿದ್ರಲ್ಲ, ಅದ್ರ ಮುಂದೆ ಒಂದು ಸಂಪಿದೆ. ಆ ತರ ಸಂಪಲ್ಲಿ ಬಿದ್ದು ಮಗು ಸತ್ತೋಗಿದೆ. 3ನೇ ತರಗತಿ ಓದ್ತಕ್ಕಂಥ ಹುಡುಗ ಶಾಲೆ ಗ್ರೌಂಡ್ ಅಲ್ಲೇ ಸತ್ತೋಗಿರ್ತಕ್ಕಂಥದ್ದು. ಇದನ್ನ ಕಾಳಜಿ ಯಾರು ಮಾಡ್ಬೇಕು? ಹಳ್ಳಕ್ಕೆ ಹೋಗ್ತಾ ಇದ್ದಾವ ಮಕ್ಕಳು, ಅದ್ರ ಕಾಳಜಿ ಯಾರು ಮಾಡ್ಬೇಕು? ಗಟ್ರದಲ್ಲಿ ಎಲ್ಲೆಲ್ಲ ಬಿದ್ದು ಈ ತರ ಎಲ್ಲ ಓಡಾಡ್ತಿದಾವ ಮಕ್ಕಳು. ಶಾಲೆಗೆ ಬಂದ್ರ ಏನ್ ಹೇಳಿದ್ರ ಅಂತ ಕೇಳುವಂತ ಒಂದು ಪರಿಜ್ಞಾನ ಪೇರೆಂಟ್ಸ್ ಹತ್ರ ಬಂದ್ರ ಮಾತ್ರ ಕನ್ನಡ ಶಾಲೆಗಳು ಉದ್ಧಾರ ಆಗ್ತವೆ. ಶಾಲೆಗೆ ಬಂದು ಶಿಕ್ಷಕರ ಹತ್ರ ನನ್ನ ಮಗ ಹೇಗ್ ಚೆನ್ನಾಗಿ ಓದ್ತಿದ್ದಾನ ಇಲ್ಲ ಅಂತ ಕೇಳಿದ್ರೆ ಮಾತ್ರ ಶಾಲೆ ಉದ್ಧಾರ ಆಗೋದು. ನಿಮ್ಮ ಮಗ ನೀವ್ ಎಷ್ಟನೇ ಕ್ಲಾಸ್ ಓದ್ತಿದ್ದಾನೆ, ಅವನಿಗೆ ನೋವು ನಲಿವಂತಿರುತ್ತೆ. ಕೆಲವೊಂದ್ಸಲ ಬುಕ್ಸ್ ಕೊಡಲ್ಲ, ಟೀಚರ್ಸ್ ಬೈತಾರೆ, ಪುಸ್ತಕ ತಗೊಂಡ್ ಅಂತ ನಿಮ್ ತಂದೆ ತಾಯಿ ಹೇಳ್ತಿರ್ತಾರೆ, ಕೇಳೋದೇ ಇಲ್ಲ ನೀವು ತಂದೆ ತಾಯಿ. ಬುಕ್ಕಿನ ಕೊರತೆ ಇರುತ್ತೆ, ಬಟ್ಟೆ ಕೊರತೆ ಇರುತ್ತೆ, ಸಣ್ಣ ಪುಟ್ಟ ಇದು ಸಣ್ಣ ಪುಟ್ಟ ಕೊರತೆ ಇರುತ್ತೆ. ಸಣ್ಣ ಪುಟ್ಟ ಕೊರತೆಗಳನ್ನು ನೀವು ತಂದೆ ತಾಯಿಗಳು ನೀಗಿಸಿದ್ರೆ ಮಾತ್ರ ಕನ್ನಡ ಶಾಲೆಗಳು ಉದ್ಧಾರ ಆಗ್ಲಿಕ್ಕೆ ಮಾತ್ರ ಸಾಧ್ಯ. ಓಕೆನಾ? ಇದೆಲ್ಲ ಕನ್ನಡ ಶಾಲೆಗಳನ್ನು ಬೆಳೆಸುವಂತದ್ದು, ಒಂದು ಉಳಿಸುವಂತದ್ದು ಪಾಲಕರಲ್ಲಿ ಮಾತ್ರ ಇದೆ. ಇನ್ನು ಇದ್ರ ಜೊತೆಗೆ ಶಿಕ್ಷಣದಲ್ಲಿ ಶಿಕ್ಷಕರು ಸಮಿತಿಗೆ ನಮ್ಮ ಶಾಲೆಯಲ್ಲಿ ಏನಾಗ್ತಾ ಇಲ್ಲ, ಕರ್ನಾಟಕದ ನಾನು ಸುದ್ದಿ ಮಾತಾಡ್ತಾ ಇರೋದು. ಶಿಕ್ಷಕರು ಮಕ್ಕಳ ಕಡೆಗೆ, ನಮ್ಮ ಮಕ್ಕಳು ಇವರೆಲ್ಲ ನಮ್ಮ ಮಕ್ಕಳು, ನಮ್ಮ ಊರಿನ ಮಕ್ಕಳು ಅಂತ ಅವ್ರೇನಾದ್ರೂ ಈಗಲೇ ಫೌಂಡೇಶನ್ ಇದೆ, ಇದು ಫೌಂಡೇಶನ್, ಇದೊಂಥರ ಬುನಾದಿ. ಬುನಾದಿ ಗಟ್ಟಿದ್ರೆ ಒಂದು ಮನೆಗೆ ಫೌಂಡೇಶನ್ ಹಾಕ್ತೀವಿ ನಾವು. ಅಂದ್ರೆ ಬುನಾದಿ ಗಟ್ಟಿದ್ರೆ ತುಂಬಾ ಚೆನ್ನಾಗಿ ಮನೆ ಕಟ್ಬೋದು. ಬುನಾದಿ ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಮನೆ ಕಟ್ಬೋದು. ಗೋಡೆನೂ ಚೆನ್ನಾಗಿರುತ್ತೆ, ಛತ್ತು ಚೆನ್ನಾಗಿರುತ್ತೆ. ನಾವು ಒಮ್ಮೆಲೆ ಸಡನ್ಲಿ ಛತ್ ಹಾಕಕ್ ಹೋದ್ರೆ ಬುನಾದಿ ಹೆಂಗೆಂಗೋ ಕಟ್ಬಿಟ್ಟು, ಬುನಾದಿನ ಹೆಂಗೆಂಗ ಕಟ್ಟಿ ಸಡನ್ಲಿ ಛತ್ತಾಕಿ ಸುಣ್ಣ ಬಣ್ಣ ಬಡ್ದು ಚಂದ ಅಲಂಕಾರ ಮಾಡಿದ್ರೆ ಸಡನ್ಲಿ ಅದೇನಾಗುತ್ತೆ, ಏನಾಗಿ ಹೋಗುತ್ತೆ, ಬಿದ್ದೋಗುತ್ತೆ. ಹಾಗಾಗಿ ಇದೊಂದು ಬುನಾದಿದು, ಇದೊಂದು ಫೌಂಡೇಶನ್. ಈ ಮಕ್ಕಳು ಈ ಒಂದು ಕಲಿಕೆಯಲ್ಲಿ ಬುನಾದಿನ ಗಟ್ಟಿ ಮಾಡಿದ್ರೆ ನಿಜವಾಗಿ ಹೇಳ್ತೀನಿ, ಇವ್ರನ್ನ ಮುಂದಿನ ದಿನದಲ್ಲಿ ಒಳ್ಳೆ ಭವಿಷ್ಯವನ್ನು ಕಟ್ತಾರೆ, ಊರಿಗೆ ಒಂದು ಕೀರ್ತಿ ತರ್ತಾರೆ. ಮತ್ತೆ ಕರ್ನಾಟಕ ಆಗಿರ್ಬೋದು, ಇಡೀ ಜಗತ್ತಿಗೆ ಯಾವ್ಯಾವ ಪ್ಲೇಸ್ ಅಲ್ಲಿ ಯಾವ್ಯಾವ್ದು ಒಂದು ಟ್ಯಾಲೆಂಟ್ ಇದೆ ಗೊತ್ತಿಲ್ಲ ನಮಗೆ, ಗೊತ್ತಾಗೋದೇ ಇಲ್ಲ. ಅದೊಂಥರ ಬಿಳಿಯಾಳಿ, ಈಗಿಂದ ಏನ್ ಮಗುವಿನ ಮನಸ್ಥಿತಿ ಇದೆ ಒಂಥರ ಬಿಳಿಯಾಳಿ ಇದ್ದಂಗ. ಅವ್ರು ಏನ್ ಬರೀತಾರ ಅದೇ ಆಗ್ತಾರ. ಅವ್ರು ಆ ವ್ಯಕ್ತಿಗೆ ಏನ್ ಅನ್ಸುತ್ತೆ, ಏನ್ ಬರಿಬೇಕನ್ಸುತ್ತೆ, ನಾನು ಇದಾಗಬೇಕಂದ್ರೆ ಈಗಿನ ಮನಸ್ಥಿತಿನ ಗಟ್ಟಿ ಮಾಡಿದ್ರೆ, ಈಗ ಏನಿದೆ ಈ ಒಂದು ಏಜ್ ಒಂದು ಏಜ್ ಇದೆ ಅಲ್ವಾ, ಇದೊಂದು ಫೌಂಡೇಶನ್, ಈಗಿನ ಒಂದು ಮೂಮೆಂಟ್ ಅಲ್ಲಿ ಇವ್ರನ್ನ ಗಟ್ಟಿ ಮಾಡಿದ್ರೆ ಮುಂದಿನ ದಿನದಲ್ಲಿ ಅವ್ರು ಏನ್ ಬೇಕಾದ್ರೂ ಬರ್ಕೋಬಹುದು. ಅಂದ್ರೆ ತಾನು ಹೆಂಗ್ ಆಗ್ಬೇಕನ್ನೋದು ಅವ್ರು ಖಂಡಿತವಾಗಿ ಬರ್ಕೊಂಡೇ ಬರ್ಕೊಂತಾರೆ. ಹಾಗಾಗಿ ಶಿಕ್ಷಕರ ಒಂದು ಕಾಳಜಿನೂ ಬೇಕಾಗುತ್ತೆ, ಮತ್ತೆ ಆ ಊರಿನ ಮಕ್ಕಳ ಪಾಲಕರು ಮತ್ತೆ ಹಿರಿಯರ ಒಂದು ಶಾಲೆಯ ಕಡೆಗೆ ಗಮನ ಇದ್ರೆ ಬರೀ ಶಾಲೆ ಮಾತ್ರ ಬೆಳೆಯಲ್ಲ, ಊರನ್ನು ಬೆಳೆಯುತ್ತೆ. ಶಾಲೆ ಮಾತ್ರ ಬೆಳೆಯಲ್ಲ. ಯಾರು ಒಂದು ಅನ್ಕೊಂತಾರೆ ಕೆಲವೊಬ್ರು, ನಾನು ಈ ಊರಲ್ಲಿ ನನ್ನ ಮಕ್ಕಳು ಓದ್ತಾ ಇಲ್ಲ, ಈ ಶಾಲೆಗೆ ಯಾಕೆ ಹೋಗ್ಬೇಕಂತ ಏನಾದ್ರು ಅನ್ಕೊಂಡಿದ್ರೆ ನೀವು ನಿಮ್ದು ಅದೊಂದು ತಪ್ಪು ಕಲ್ಪನೆ. ಒಂದು ಶಾಲೆ ಬೆಳೆದ್ರೆ ಇಡೀ ಊರೇ ಬೆಳೆದಂಗೆ, ಒಂದು ಶಾಲೆ ಮಗು ಎದ್ ನಿಂತ್ರೆ ಇಡೀ ಊರೇ ಎದ್ ನಿಂತಂಗೆ. ಹಾಗಾಗಿ ಶಾಲೆಯ ಕಡೆಗೆ ಪಾಲಕರ ಮತ್ತು ಊರಿನ ಹಿರಿಯರ ಹೆಚ್ಚು ಕಾಳಜಿ ಒಂದು ಶಾಲೆಗೆ ಕೊಡ್ಬೇಕಂತ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ. ಮತ್ತೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ಮಗುವಿನ ದಾಖಲಾತಿಯನ್ನು ಅವಾಗವಾಗ ಬಂದು ಶಾಲೆಗೆ ಬಂದು ಚೆಕ್ ಮಾಡಿ. ಇನ್ಮೇಲೆ ತಿಂಗಳಿಗೊಮ್ಮೆ ಆದ್ರೂ, ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಒಮ್ಮೆ ಆದ್ರೂ ಪಾಲಕರ ಒಂದು ಮೀಟಿಂಗ್ ಮಾಡೋಣ. ನಮ್ಮ ಶಾಲೆಯಿಂದ ಸ್ವಲ್ಪ ಈ ಶಾಲೆಗೆ ಅವೇರ್ನೆಸ್ ನೋಡ್ಬಿಟ್ಟು ಬೇರೆ ಶಾಲೆ ಮಕ್ಕಳು ಸಮಿತಿಗೆ ಬೇರೆ ಶಾಲೆಗಳು ಉದ್ಧಾರ ಆಗ್ಲಿ ಅನ್ನೋದೊಂದು ನಮ್ದು ಕಾನ್ಸೆಪ್ಟ್ ಇಂದ ನಾನು SDMC ಅಧ್ಯಕ್ಷ ಆಗಿರೋದು. ಈ ಶಾಲೆ ಉದ್ಧಾರ ಮಾತ್ರ ಅಲ್ಲ, ಬೇರೆ ಶಾಲೆಯಲ್ಲಿ ಸಮಿತಿಗೆ ಇದೇ ಕೊರತೆ ಆಗಿ ನಮ್ಮ ಶಾಲೆಯಲ್ಲಿ ಆಗಿಲ್ಲ. ತಪ್ಪುಗಳು ನನಗೆ ಇದುವರೆಗೆ ಯಾವುದು ಕಂಡು ಬಂದಿಲ್ಲ. ಬಟ್ ಕೆಲವೊಂದನ್ನ ಅವೇರ್ನೆಸ್ ಮೂಡಿಸ್ಲೇಬೇಕಾಗತ್ತೆ. ಯಾಕಂದ್ರೆ ಬೇರೆ ಶಾಲೆಗಳೆಲ್ಲ ಹೋಗ್ತಾ ಇದ್ದು ಅದಕ್ಕೆ ತೊಂದ್ರೆ ಆದ್ರೆ ನಮಗೂ ತೊಂದ್ರೆ ಆದಂಗೆ. ಹಾಗಾಗಿ ಪ್ರತಿ ಒಂದು ಶಾಲೆಯಲ್ಲಿ ಮಕ್ಕಳ ಕಾಳಜಿಗೆ ತಂದೆ ತಾಯಿಯರ ಪ್ರೀತಿ ಇರ್ಲೇಬೇಕು. ಇನ್ನೂ ಹೆಚ್ಚು ಮಾತಾಡ್ಬೇಕನ್ಸುತ್ತೆ, ಏನ್ ಮಾತಾಡ್ತಿದ್ದೀನಿ ನನಗೆ ಗೊತ್ತಾಗ್ತಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರೆ ಇನ್ನೂ ನನಗೆ ಮಾತು ಬರ್ಬೋದೇನೋ. ಈಗ ನೆಕ್ಸ್ಟ್ ಪ್ರತಿಭಾ ಕಾರಂಜಿ ಇದೆ ನಮ್ಮ ಸ್ಕೂಲಲ್ಲಿ. Thank you sir, ನಮ್ಮ ಸ್ಕೂಲಿಗೆ ತಗೊಂಡಿದ್ರಿ ಪ್ರತಿಭಾ ಕಾರಂಜಿ. ಅದು 9 ವರ್ಷಕ್ಕೊಮ್ಮೆ ನಡೆಯುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ. 9 ವರ್ಷಕ್ಕೊಮ್ಮೆ ಒಂದ್ ಶಾಲೆಗೆ ಬರುತ್ತೆ. ಒಂದ್ ಶಾಲೆಗೆ ಬರ್ಬೇಕಂದ್ರೆ 9 ವರ್ಷ ಬೇಕಂತೆ. ಹಾಗಾಗಿ ಈ ವರ್ಷ ನಮ್ ಪುಣ್ಯನೇನೋ ನಮ್ಮೂರಿಗೆ ಬಂದಿದೆ. ನಾನು ಹೇಳ್ತಾ ಇದ್ದೆ ಟೀಚರ್ಸ್ಗೆ, ಯಾವ ಶಾಲೆ ಗೆಲ್ಲುತ್ತೋ ಇಲ್ಲ, ಪ್ರತಿಭಾ ಕಾರಂಜಿ ಗೆಲ್ಬೇಕು, ನಮ್ಮ ಊರ್ ಗೆಲ್ಬೇಕಂತ. ಹಾಗಾಗಿ ಪ್ರತಿಭಾ ಕಾರಂಜಿಗೆ ನಿಮ್ಮೆಲ್ಲರ ಒಂದು ಸಹಕಾರ ಬೇಕೇ ಬೇಕಾಗುತ್ತೆ ಈ ಒಂದು ಸ್ಕೂಲಿಗೆ. ಇದಕ್ಕೆ ನೀವು ಏನೇನು ಸಪೋರ್ಟ್ ಮಾಡಿದ್ರು ನಮಗೆ ಸಣ್ಣದಾಗಿ ಸಪೋರ್ಟ್ ಮಾಡಿ, ದೊಡ್ಡದಾಗಿ ಮಾಡ್ಬೇಕಂತಿಲ್ಲ, ಸಣ್ಣದಾಗೆ ಮಾಡಿ ಅದನ್ನ ದೊಡ್ಡದಾಗಿ ನಾವು ಸ್ವೀಕಾರ ಮಾಡ್ಕೊಂತೀವಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತೆ ಸದಸ್ಯರು ಇರುವುದರಿಂದ ಈ ಮೂಲಕ ನಾನು ಕೇಳ್ಕೊಳ್ಳೋದೇನಂದ್ರೆ, ನಾನು SDMC ಅಧ್ಯಕ್ಷರ ಜೊತೆ ಮಾತಾಡ್ಬೇಕಾದ್ರೆ ನಾನು ಮೊನ್ನೆ ಕೇಳ್ಕೊಂಡಿದ್ದೆ, ಸ್ಟೇಜ್ ಆದ್ರೂ ಕೊಡಿ ಇಲ್ಲ ಡೆಸ್ಕ್ ಆದ್ರೂ ಕೊಡಿ ಅಂತ. ಮತ್ತೆ ಒಂದ್ಸರಿ ಕಾಲ್ ಮಾಡಿ ನಮ್ಮ ಶಾಲೆಗೆ ಗ್ರಾಮ ಪಂಚಾಯತ್ ವತಿಯಿಂದ 15ನೇ ಹಣಕಾಸಿನಲ್ಲಿ ಡೆಸ್ಕ್ ಶಾಲೆಗಂತಾನೆ ಇಷ್ಟಂತ ಇದ್ದೇ ಇರುತ್ತೆ, ಶಿಕ್ಷಣಕ್ಕಂತಾನೆ ಕೊಡ್ಲೇಬೇಕಾಗಿರುವಂತದ್ರಿಂದ ಅಧ್ಯಕ್ಷರ ಹತ್ರ ನಾನು ಆಲ್ರೆಡಿ ಕೇಳ್ಕೊಂಡಿದ್ದೀನಿ, ಶಾಲೆಗೆ ಡೆಸ್ಕ್ನ ಕೊಡ್ಸೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದಗಳು ಸರ್. ಇದ್ರ ಮತ್ತೊಂದ್ಸರಿ ಗಮನ ಇರಲಿ. ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲರೂ ಇದಕ್ಕೆ ಸ್ವಲ್ಪ ಪಂಚಾಯತಿಯಲ್ಲಿ ಸೂಪರ್ ಸರ್. ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಒತ್ತಡ ಹಾಕಿ ನಮ್ಮ ಶಾಲೆಗೆ ಇನ್ನಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ.